ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸತಾಗಿ ವಿಡಿಯೋವನ್ನು ನೋಡ್ತಿದ್ದೀರಾ ನಿಮ್ಗೆಲ್ಲರಿಗೂ ಸ್ವಾಗತ. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ಗಳನ್ನು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಒಂದು ತುಂಬಾ ಜನ ವಿಡಿಯೋಸ್ಗಳನ್ನು ನೋಡ್ತಿದ್ದೀರಾ, ತುಂಬಾ ಖುಷಿ ಆಗ್ತದೆ. ಹೀಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಕೂಡ ಮಾಡಿ ಅಂತ ಹೇಳ್ತಾ ಒಂದು ಚಿಕ್ಕ ಕಥೆ ಮುಖಾಂತರ ಈ ಶ್ಲೋಕವನ್ನು ನಾನು ವಿವರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು 12-13 ವರ್ಷದ ಒಂದು ಮಗು ದಾರಿಯಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾನಂತೆ. ಅಲ್ಲಿ ಹೋಗೋರು ಬರೋರು ಯಾವನನ್ನು ನೋಡಿ ಸುಮ್ಮನಾಗ್ತಾರಂತೆ. ಹೀಗೆ ಏನೋ ಅಪ್ಪ ಅಮ್ಮ ಹೊಡ್ತಿರ್ತಾರೆ ಅಥವಾ ಒಂದು ಏನೋ ಆಗಿರ್ತದೆ ಅಥವಾ ಯಾವ್ದೋ ಒಂದು ವಿಷಯಕ್ಕೆ ಅವನು ಅಳ್ತಾ ಇದ್ದಾನೆ ಅಂತ ಹೇಳಿ ಯಾರು ಕೂಡ ಅವನಿಗೆ ಒಂದು ಮಾತು ಕೂಡ ಕೇಳದೆ ಅವರ ಪಾಡಿಗೆ ಅವರು ಹೋಗ್ತಾ ಇರ್ತಾರಂತೆ. ಆದ್ರೆ ಇವನು ಅಳುವುದನ್ನು ನಿಲ್ಲಿಸುವುದೇ ಇಲ್ಲ. ಹೀಗೆ ಬರುವಾಗ ತುಂಬಾ ಜೋರಾದ ಮಳೆಯಲ್ಲಿ ಕೂತು ಅಳ್ತಿರ್ತಾನೆ. ಆಗ ಬಂದಂತಹ ಒಂದು ತುಂಬಾ ವಯಸ್ಸಾದ ಒಬ್ರು ಅಜ್ಜ ಅಲ್ಲಿಗೆ ಬರ್ತಾರಂತೆ. ಬಂದಾದ್ಮೇಲೆ ಕೇಳ್ತಾರಂತೆ, ಯಾರಪ್ಪ ನೀನು, ಯಾಕೆ ಅಳ್ತಿದ್ಯಾ, ಏನಾಗಿದೆ, ಇಂತಹ ಮಳೆಯಲ್ಲಿ ಒಂದು ಸೈಡ್ ಆದ್ರೂ ಹೋಗಿ ಕೂತ್ಕೋಬೇಕಿತ್ತಲ್ಲ, ಯಾಕೆ ಈ ರೀತಿ ಅಳ್ತಿದ್ಯಾ, ಏನಾಗಿದೆ ಅಂತ ಹೇಳಿ ಕೇಳುವಾಗ ಅವನು ಮೊದಲಿಗೆ ಏನು ಆನ್ಸರ್ ಮಾಡುದಿಲ್ಲ ಅಂತೆ. ಹೋಗ್ತಾ ಹೋಗ್ತಾ ತುಂಬಾ ಒಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದಾಗ ಹೇಳ್ತಾರಂತೆ, ಅಜ್ಜ ನನಗೆ ಹಿಂದೆ ಮುಂದೆ ಯಾರು ಇಲ್ಲ, ನಂಗೆ ಅಮ್ಮನನ್ನ ನೋಡ್ಲೇ ಇಲ್ಲ, ಅಪ್ಪನ ಜೊತೆನೆ ಬೆಳೆದಿದ್ದು ನಾನು, ಹಾಗಾಗಿ ಇನ್ನು ನನಗೆ ಯಾರು ಇಲ್ಲ, ಅಪ್ಪ ಕೂಡ ಒಂದು ತೀರಿ ಹೋದ್ರು ಅಥವಾ ಒಂದು ಅವರು ಕೂಡ ಒಂದು ಸತ್ತು ಹೋಗಿದ್ದಾರೆ, ನನಗೆ ದಿಕ್ಕೆ ತೋಚ್ತಿಲ್ಲ ಅಂತ ಹೇಳಿ ಒಂದು ತುಂಬಾ ದುಃಖದಿಂದ ಒಂದು ಅಜ್ಜನನ್ನು ತಬ್ಬಿಕೊಂಡು ಹೇಳ್ತಾರಂತೆ. ಹೇಳುವಾಗ ಅಜ್ಜನಿಗೂ ಕೂಡ ತುಂಬಾ ದುಃಖ ಆಗ್ತದಂತೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಹೀಗಾಗ್ಬಾರ್ದಿತ್ತು ಅಂತ ಹೇಳಿ. ಆದ್ರೆ ಅವನಿಗೆ ಈ ರೀತಿ ಹೇಗೆ ಸಾಂತ್ವನ ಹೇಳುದಂತ ಹೇಳಿ ಆ ಒಂದು ಪ್ರಾಯ ಆದವರೊಬ್ರು ಅಜ್ಜ ಯೋಚನೆ ಮಾಡ್ತಿರ್ತಾರಂತೆ. ಯೋಚನೆ ಆದ್ಮೇಲೆ ಒಂದು ಉದಾಹರಣೆ ಮುಖಾಂತರ ಹೇಳ್ತಾ ಇರುತ್ತೆ, ನೋಡು ಈಗ ಎಷ್ಟೊಂದು ಮಳೆ ಬರ್ತಿದೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಈ ಮಳೆ ನಿಂತು ಹೋಗ್ತದೆ, ಅಷ್ಟೇ ಇಲ್ಲದೆ ಮಳೆಗಾಲದಲ್ಲಿ ಮಾತ್ರ ಮಳೆಗಾಲ ಬರ್ತದೆ, ಇನ್ನು ಮಳೆ ಬರುದಿಲ್ಲ, ಹಾಗಾಗಿ ಇಲ್ಲೇ ಒಂದು ಹರಿದಂತಹ ಬಟ್ಟೆ ನೋಡು, ಇದನ್ನ ಯಾರು ಕೂಡ ಹಾಕುದಿಲ್ಲ, ಅದೇ ಹೊಸ ಬಟ್ಟೆ ಇದ್ರೆ ಹಾಕೊಳ್ತಿದ್ರು. ಒಂದು ಈಗ ಹೊಸ ಬಟ್ಟೆಯನ್ನು ನಾವು ಹಳೆತ್ತು ಆದ್ಮೇಲೆ ಅದನ್ನು ಮತ್ತೆ ನಾವು ಹಾಕುದಿಲ್ಲ, ಹಾಗಾಗಿ ಒಂದು ಬಟ್ಟೆಯನ್ನು ಬದಲಾಯಿಸ್ತೇವೆ. ನಿನ್ನ ತಂದೆ ಅವರು ಸತ್ತು ಹೋಗಿಲ್ಲ, ಅವರ ದೇಹವನ್ನು ಬಿಟ್ಟಿದ್ದಾರೆ ಹೊರತು ಅವರ ಆತ್ಮ ಅನ್ನೋದು ಬಿಟ್ಟಿಲ್ಲ. ಅಂದ್ರೆ ಆ ಆತ್ಮ ಅನ್ನೋದು ಇನ್ನೊಂದು ದೇಹ, ಇಲ್ಲೇ ಸುತ್ತಮುತ್ತಲು ನಿನ್ನ ತಂದೆ ಆತ್ಮ ಒಂದು ಇರ್ತದೆ, ನೀನು ಅದಕ್ಕೆ ದುಃಖಿಸಬೇಡ ಅಂತ ಹೇಳಿ ಹೀಗೆ ಹತ್ತು ಹಲವಾರು ರೀತಿಯ ಒಂದು ಉದಾಹರಣೆಗಳ ಮುಖಾಂತರ ಆ ಒಂದು ಮಗುವಿನ ಒಂದು ಅಂಧಕಾರದಿಂದ ಹೊರಗೆ ತರ್ತಾರೆ ಅಥವಾ ದುಃಖದಿಂದ ಹೊರಗೆ ತರ್ತಾರೆ. ಆಗ ಅವನಿಗೆ ಒಂದು ಅರಿವಾಗ್ತದೆ, ಅಂದ್ರೆ ಈ ಸಾವು ಅನ್ನೋದು ಪ್ರತಿಯೊಬ್ಬರಿಗೂ ಬರ್ತದೆ, ಇದು ಒಂದು ಬಟ್ಟೆ ತರ ಬದಲಾಯಿಸ್ತದೆ, ಅಂದ್ರೆ ದೇಹ ನಶಿಸಿ ಹೋದ್ಮೇಲೆ ಕೂಡ ಆತ್ಮ ಎನ್ನುವುದು ನಿರಂತರವಾಗಿರ್ತದೆ ಅಂತ ಹೇಳಿ ಆ ಮಗುವಿಗೆ ಒಂದು ಈ ರೀತಿಯಾಗಿ ಒಂದು ಆ ಅಜ್ಜ ಒಂದು ಆನ್ಸರ್ ಕೊಡ್ತಾರೆ. ಆಗ ಮಗುವಿಗೆ ಕೂಡ ಒಂದು ಜ್ಞಾನೋದಯ ಆಗ್ತದೆ, ಹಾಗಿದ್ರೆ ನನ್ನ ತಂದೆ ಆತ್ಮ ಇಲ್ಲೆಲ್ಲೇ ಓಡಾಡ್ತಿದೆ, ಹಾಗಾಗಿ ಅವರೊಂದು ಬಟ್ಟೆ ತರ ಅವರು ದೇಹವನ್ನು ಬದಲಾಯಿಸಿದ್ದಾರೆ ಹೊರತು ಅವರು ತೀರ್ ಹೋಗಿಲ್ಲ ಅಥವಾ ಸತ್ತು ಹೋಗಿಲ್ಲ ಅಂತ ಹೇಳಿ ಒಂದು ಮಗು ಒಂದು ಅರ್ಥ ಮಾಡ್ಕೊಂಡು ಮುಂದೆ ಜೀವನದಲ್ಲಿ ಒಂದು ಒಳ್ಳೆ ಮಟ್ಟಕ್ಕೆ ಅಥವಾ ಒಳ್ಳೆ ದಾರಿ ಕಲೀಲಿಕ್ಕೆ ಅಥವಾ ಒಳ್ಳೆ ಒಂದು ಗುಣಗಳನ್ನು ಕಲೀಲಿಕ್ಕೆ ಅವನು ಮುಂದಾಗ್ತಾನೆ ಅಥವಾ ಧೈರ್ಯ ಬರ್ತದೆ ಅವನಿಗೆ.
ಈ ಶ್ಲೋಕ ಕೂಡ ಒಂದು ಏನ್ ಹೇಳ್ತದಂದ್ರೆ, ದೇಹ ಎಂಬುದು ಸತ್ತು ಹೋದ್ರೆ ಅಥವಾ ದೇಹ ಎಂಬುದು ಹೋದ್ರೆ ನಾವು ಅದಕ್ಕೆ ತುಂಬಾ ರೀತಿಯಾಗಿ ಆಲೋಚನೆಗಳು ಮಾಡ್ಬೇಕಲ್ಲ, ಅದಕ್ಕೆ ದುಃಖ ಪಡ್ಬೇಕಾಗಿಲ್ಲ ಅಂತ ಹೇಳಿ ಒಂದು ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಬಹುದು. ಶ್ಲೋಕ 25ರ ಅನುವಾದ. ಆತ್ಮನು ಕಣ್ಣಿಗೆ ಕಾಣುವುದಿಲ್ಲ, ಅದನ್ನು ಗ್ರಹಿಸಲು ಸಾಧ್ಯವಿಲ್ಲ, ಅದು ವಿಕಾರ ಹೊಂದುವುದಿಲ್ಲ ಎಂದು ಹೇಳಲಾಗಿದೆ. ಇದನ್ನು ತಿಳಿದು ನೀನು ದೇಹಕ್ಕಾಗಿ ದುಃಖಿಸಬಾರದು. ದೇಹ ಎಂಬುದು ಒಂದಲ್ಲ ಒಂದು ದಿವಸ ಹೋಗ್ತದೆ. ನಾವು ತುಂಬಾ ಆತ್ಮೀಯರಾಗಿರ್ಬೋದು, ನಮ್ಮ ಪ್ರೀತಿಸಿದವರಾಗಿರ್ಬೋದು, ಒಡ ಹುಟ್ಟಿದವರಾಗಿರ್ಬೋದು, ಹೀಗೆ ಹತ್ತು ಹಲವಾರು ಜನ ಒಂದು ಕಾರಣಾಂತರದಿಂದ ಒಂದು ತೀರಿ ಹೋಗ್ತಾರೆ ಅಥವಾ ನಶಿಸಿ ಹೋಗ್ತಾರೆ ಅಥವಾ ಒಂದು ದೇಹವನ್ನು ತ್ಯಜಿಸಿ ಹೋಗ್ತಾರೆ. ಆದ್ರೆ ನಾವು ಅದಕ್ಕೆ ಒಂದು ದಿನನಿತ್ಯ ಕೂಡ ಅದೇ ನೆನಪಿನಲ್ಲಿ ಕೂರುವುದು ಅಥವಾ ಅದೇ ದುಃಖದಲ್ಲಿ ಕೂರುವುದಂದ್ರೆ ನಮ್ಮ ಮುಂದಿನ ಜೀವನಕ್ಕಾಗಿ ನಾವು ಮುಂದೆ ಹೋಗ್ಲೇಬೇಕು ಅನ್ನೋದನ್ನು ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ಹೇಳ್ತಾರೆ. ಆ ದೇಹವನ್ನು ಅವರು ಬಿಟ್ಟು ಹೋಗ್ಬೇಕಾದಂತಹ ಒಂದು ಸಂದರ್ಭದಲ್ಲಿ ಅವರಿದ್ದಾಗ ಅವರು ಅದನ್ನು ಬಿಟ್ಟು ಹೋಗ್ತಾರೆ. ಅದರಿಂದ ಅಥವಾ ಅದೇ ಯೋಚನೆ ಮಾಡಿಕೊಂಡು ನಮ್ಮ ಜೀವನ ಆಗಿರ್ಬೋದು, ನಮ್ಮ ಸಮಯವನ್ನು ವ್ಯರ್ಥ ಮಾಡಬಾರ್ದು ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಒಂದು ಯಾರ ಮನೆಯಲ್ಲಿ ಕೂಡ ಸಾವು ಅನ್ನೋದು ಎಲ್ಲಿ ಇಲ್ಲ ಹೇಳಿ, ಎಲ್ಲರ ಮನೆಯಲ್ಲಿ ಕೂಡ ಒಂದು ಸಾವು ಅನ್ನೋದು ಇದ್ದೇ ಇರ್ತದೆ. ಹಾಗೆ ಪ್ರತಿಯೊಬ್ಬರು ಯಾರು ಕೂಡ ಇಲ್ಲಿ ಹುಟ್ಟಿದ ಮೇಲೆ ಅವನು ಸಾಯಲೇಬೇಕು. ಹಾಗಾಗಿ ಅವನ ಒಂದು ಆತ್ಮ ಎನ್ನುವುದು ನಿರಂತರವಾಗಿರ್ತದೆ. ನಾವು ಇದನ್ನು ಯಾವಾಗ ಅರ್ಥಕೊಳ್ತಿರ್ತೇವೆ ಆಗ ಜೀವನದಲ್ಲಿ ಎಂತಹ ಒಂದು ದುಃಖವನ್ನು ಪಡಬಾರ್ದು ಅನ್ನೋದನ್ನು ಶ್ರೀಕೃಷ್ಣರು ಇಲ್ಲಿ ಒಂದು ಅರ್ಜುನನಿಗೆ ಉಪದೇಶವನ್ನು ನೀಡ್ತಿದ್ದಾರೆ. ಯಾಕಂದ್ರೆ ಅರ್ಜುನ ಒಂದು ಕೌರವರ ಬಗ್ಗೆ ತುಂಬಾ ಯೋಚನೆಗಳು ಮಾಡ್ತಿರ್ತಾನೆ. ಅಂದ್ರೆ ಅವರು ಸತ್ತು ಹೋಗ್ತಾರೆ ಅಥವಾ ಅವರಿಂದ ನನಗೆ ಒಂದು ಕರ್ಮಗಳು ಬರ್ಬೋದು ಅಥವಾ ಪಾಪಗಳು ಸುತ್ತಬಹುದು ಅಂತ ಹೇಳಿ ಯೋಚನೆ ಮಾಡುವಾಗ ಶ್ರೀಕೃಷ್ಣರು ಹೇಳ್ತಾರೆ, ಅವರದ್ದು ಒಂದು ಆಯುಷ್ಯ ಅನ್ನೋದು ಅಥವಾ ಅವ್ರದ್ದೊಂದು ಹಣೆ ಬರ ಅಂತ ಕೂಡ ನಾವು ಹೇಳ್ಬೋದು. ಅವರದ್ದು ಅಷ್ಟೇ ಅಂತ ಇದ್ದಾಗ ಯಾರು ಕೂಡ ಯೋಚನೆ ಮಾಡಬಾರ್ದು ಅಥವಾ ದುಃಖ ಪಡಬಾರ್ದು. ಅವರ ಒಂದು ಆಯುಷ್ಯ ಅಥವಾ ಅವರು ಮಾಡಿದಂತಹ ಪ್ರತಿಫಲ ಒಂದು ಕರ್ಮಕ್ಕೆ ಪ್ರತಿಫಲವಾಗಿ ಅವ್ರದ್ದು ಜೀವನವೇ ಅಷ್ಟೇ ಇರ್ತದೆ ಹೊರತಾಗಿ ನಾವು ದುಃಖ ಮಾಡಿಕೊಂಡು ಯಾವುದೇ ರೀತಿ ಪ್ರಯೋಜನವಿರುವುದಿಲ್ಲ. ಹೊರತಾಗಿ ನಮ್ಮ ಮುಂದಿನ ಭವಿಷ್ಯವನ್ನು ನಾವು ನೋಡ್ಬೇಕು. ನಾವೊಂದು ತುಂಬಾ ಆತ್ಮೀಯರನ್ನು ಒಂದು ಕಳ್ಕೊಂಡಾಗ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗ್ತದೆ ಅಥವಾ ಒಂದು ಮರೀಲಿಕ್ಕೆ ಆಗದಂತಹ ಒಂದು ನೆನಪುಗಳು ನಮ್ ಜೊತೆ ಇರ್ತದೆ. ಆದ್ರೆ ಶ್ರೀಕೃಷ್ಣರು ಏನ್ ಹೇಳ್ತಾರೆ, ಆ ದುಃಖದಿಂದ ನಾವು ಹೊರಗ್ ಬರ್ಬೇಕು. ನಮ್ಮ ಜೀವನವನ್ನು ನಾವೆಷ್ಟೇ ಒಂದು ದುಃಖಿತರಾದಾಗ ಅವರು ಮತ್ತೆ ಬರುವುದಿಲ್ಲ, ಹೊರತಾಗಿ ಅವರ ನೆನಪುಗಳನ್ನೋದು ಶಾಶ್ವತವಾಗಿರ್ತದೆ. ಹಾಗಾಗಿ ನಾವು ಯಾವುದೇ ಒಂದು ಕಳೆದುಕೊಂಡಾಗ ನಾವು ಯಾವುದೇ ರೀತಿಯ ನಾವು ಕೂಡ ಒಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು. ಅಷ್ಟೇ ಅಲ್ಲದೆ ನಾವು ಯಾವುದಕ್ಕೆ ಅಥವಾ ನಮ್ಮ ಜನ್ಮ ಅನ್ನೋದು ಯಾವುದಕ್ಕೆ ಬಂದಿರುತ್ತದೆ ಅದನ್ನು ನಾವು ಅರಿತುಕೊಳ್ಬೇಕು ಅಥವಾ ನಮ್ಮಲ್ಲಿ ಇರುವಂತಹ ಒಂದು ಶಕ್ತಿಗಳನ್ನು ನಾವು ಹೊರಗೆ ಹಾಕ್ಬೇಕು. ಅಷ್ಟೇ ಅಲ್ಲದೆ ಸದೃಢ ಮನಸ್ಸು ಅಥವಾ ಗಟ್ಟಿ ಮನಸ್ಸಿನಿಂದ ಇನ್ನೂ ಒಂದು ಹೆಚ್ಚಿನ ಗುರಿಗಳನ್ನು ಹೊಂದಬೇಕು. ಅಷ್ಟೇ ಅಲ್ಲದೆ ದುಃಖ ಪಡಬಾರ್ದು ಅನ್ನೋದನ್ನು ಶ್ರೀಕೃಷ್ಣರು ಈ ಒಂದು ಶ್ಲೋಕದ ಮುಖಾಂತರ ಹೇಳ್ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ಮದು ಒಂದು ಆತ್ಮೀಯರು ಬಿಟ್ಟು ಹೋದಾಗ ಅಥವಾ ಒಂದು ಯಾರೇ ಬಿಟ್ಟು ಹೋದಾಗ ದುಃಖ ಪಡಬಾರ್ದು ಅನ್ನೋದೇ ಈ ಶ್ಲೋಕದ ಒಂದು ವಿವರಣೆ ಆಗಿದೆ. ದುಃಖ ಈ ಸಮಯ ಅನ್ನೋದು ಕಳೆದು ಹೋಗ್ತದೆ ಅಂತ ಹೇಳಿ ಅಷ್ಟೇ ಯೋಚನೆ ಮಾಡೋದ್ರಿಂದ ನಮ್ಮ ಒಂದು ದಿನನಿತ್ಯ ಜೀವನಕ್ಕೆ ಕೂಡ ಸಂತೋಷವಾಗಿರ್ತೀವಿ. ಅಷ್ಟೇ ಅಲ್ಲದೆ ನಮಗೆ ಏನು ಬೇಕೋ ಅದನ್ನ ನಾವು ಪಡೆದುಕೊಳ್ಬೇಕು ಹೊರತಾಗಿ ನಮ್ಮ ಒಂದು ಚಲನೆ ಅನ್ನೋದನ್ನ ನಿಲ್ಲಿಸಬಾರ್ದು. ಆಗ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿ ಅಥವಾ ಒಳ್ಳೆಯ ದಾರಿ ಅಥವಾ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಥವಾ ಹೋಗ್ತೇವೆ ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ನಾವು ತಿಳ್ಕೊಳ್ಬಹುದು. ಈ ಶ್ಲೋಕ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಷ್ಟೇ ಅಲ್ಲದೆ ಯಾರೆಲ್ಲ ಹೊಸತಾಗಿ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.